Hi friends, good evening. ಇವತ್ತು ಸಾಯಂಕಾಲ ನಾನು ಮಕ್ಕಳಿಗೆ ಆ್ಯಪಲ್ ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ಲು. ಒಂದು ನಾಲ್ಕೈದು ಬಾದಾಮಿ, ನಾಲ್ಕೈದು ಗೋಡಂಬಿ ಹಾಗೂ ಮೂರು ಏಲಕ್ಕಿ ತೊಗೋತಾ ಇದ್ದೀನಿ. ಎರಡು ಆ್ಯಪಲದ್ದು ಜ್ಯೂಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತುಂಬಾ ಇಷ್ಟಪಟ್ಟು ಕುಡಿತಾರೆ ಮಕ್ಕಳು. ಒಂದು ಒಳ್ಳೆಯ ಹೆಲ್ತ್ ಡ್ರಿಂಕ್ ಅಂತ ಹೇಳ್ಬೋದು. ಯಾಕಂದರೆ ಸಾಕಷ್ಟು ಜನ ಮಕ್ಕಳು ಆ್ಯಪಲ್ ತಿನ್ನೋದಕ್ಕೆ ಸಿಪ್ಪೆ ತೆಗೆದು ತಿನ್ನಬೇಕು, ಹಾಗೆ ಹೀಗೆ ಅಂತ ಕಿರಿಕಿರಿ ಮಾಡ್ತಾ ಇರ್ತಾರೆ. ಬಟ್ ಸಿಪ್ಪೆಯಲ್ಲಿ ಸಾಕಷ್ಟು ವಿಟಮಿನ್ಗಳಿದ್ದಾವೆ. ಹಾಗಾಗಿ ಈ ರೀತಿಯಾಗಿ ಸಿಂಪಲ್ಲಾಗಿ ಒಂದು ಕೇವಲ ಒಂದು ಐದು ನಿಮಿಷದೊಳಗೆ ನೀವು ಈ ರೀತಿ ಜ್ಯೂಸಾಗಿ ಮಾಡಿಕೊಟ್ರೆ ಒಂಥರ ಯೂನಿಕ್ ಆಗಿರುತ್ತೆ, ತುಂಬ ಖುಷಿಯಿಂದ ಕುಡಿತಾರೆ. ಹಾಗಾದರೆ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಸಿಂಪಲ್ಲು. ಈ ಸೇಬು ಹಣ್ಣನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಎಲ್ಲನೂ ಅದರೊಳಗಿರ್ತಕ್ಕಂಥ ಬೀಜನೆಲ್ಲ ತೆಗೆದು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ನೀವು ಕ್ವಾಂಟಿಟಿ ಜಾಸ್ತಿ ಮಾಡೋದಿದ್ದರೆ ಸ್ವಲ್ಪ ಗೋಡಂಬಿ ಬಾದಾಮಿನ ಜಾಸ್ತಿ ತೊಗೊಳ್ಳಿ. ನಾನು ಕೇವಲ ಎರಡು ಗ್ಲಾಸ್ ಜ್ಯೂಸ್ ಮಾಡ್ತಾಯಿದ್ದೀನಿ, ಹಾಗಾಗಿ ಎರಡು ಆ್ಯಪಲ್ನ ತೊಗೊಂಡಿದ್ದೀನಿ. ಹಾಗಾಗಿ ಒಂದು ಐದರಿಂದ ಆರು ಬಾದಾಮಿ, ಒಂದು ನಾಲ್ಕರಿಂದ ಐದು ಗೋಡಂಬಿ ತೊಗೊಂಡಿದ್ದೀನಿ, ಮೂರು ಏಲಕ್ಕಿ ಫ್ಲೇವರಿಗೋಸ್ಕರ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ. ಹಾಗೆ ಹಿಡಿದು ಕೂಡ ಹಾಕ್ಬೋದು, ಆದರೆ ಜಲ್ದಿ ನಿಮಗೆ ಮಿಕ್ಸರಲ್ಲಿ ಪೇಸ್ಟಾಗಿ ಆ್ಯಪಲ್ ಬರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಅಷ್ಟೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಆ್ಯಪಲಿನ ಪೀಸಸ್ ಏನಿರ್ತಾವಲ್ಲ ಅದನ್ನೆಲ್ಲನೂ ಒಂದು ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ತುಂಬಾ ಈಸಿ, ತುಂಬ ಫಾಸ್ಟಾಗಿ ಬಿಡುತ್ತೆ. ನೋಡಿ, ಇಲ್ಲಿ ಗೋಡಂಬಿ ತೊಗೊಂಡಿದ್ದೆ, ಏಲಕ್ಕಿನ ತಗೋತಾ ಇದ್ದೀನಿ, ಯಾಕಂದರೆ ಸಿಪ್ಪಿ ತೆಗೆದು ಹಾಕಬೇಕು ಅಂತ. ಗೋಡಂಬಿ ಬಾದಾಮಿನ ಮಿಕ್ಸ್ ಮಾಡಿಕೊಂಡೆ. ಹಾಗೆ ಇಲ್ಲಿ ಏಲಕ್ಕಿನ ಸಿಪ್ಪಿ ಸಮೇತ ಕೂಡ ಹಾಕ್ಬೋದು. ಬಟ್ ಕೆಲವು ಜನ ಮಕ್ಕಳಿಗೆ ಅದು ಗಂಟ್ಲಕ್ಕೆ ಹಾಗೂ ಹಲ್ಲಿಗೆ ಸಿಕ್ಕೊಳ್ಳುತ್ತೆ. ಸಣ್ಣ ಮಕ್ಕಳಿಗೂ ಕೂಡ ಒಂದು ಐದು ತಿಂಗಳಿಂದ ಹಿಡಿದು ಒಂದು ವರ್ಷದ ಮಕ್ಕಳಿಗೆ ಕೂಡ ಈ ಆ್ಯಪಲ್ ಜ್ಯೂಸನ್ನು ಆರಾಮಾಗಿ ಕುಡಿಸ್ಬೋದು. ಹಾಗಾಗಿ ಸಿಪ್ಪೆನ ತೆಗೆದು ಹಾಕೋದ್ರಿಂದ ಗಂಟ್ಲಿಗೆ ಸಿಕ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಹಾಗಾಗಿ ತೆಗೆದು ಹಾಕಬೇಕಾಗತ್ತೆ. ಓಕೆ, ಇಲ್ಲಿ ನಾನು ಏಲಕ್ಕಿನ ಹಾಕ್ಕೊಂಡೆ. ಸ್ವೀಟ್ ಆ್ಯಪಲ್ ಇದ್ದರೆ ನೀವು ಹಾಗೆ ಮಾಡ್ಬೋದು. ಇನ್ನೂ ಒಂದು ಸ್ವಲ್ಪ ಕೆಲವೊಂದು ಆ್ಯಪಲ್ ಹುಳಿ ಹುಳಿ ಇರುತ್ತೆ, ಹಾಗಾಗಿ ನಾನು ಸ್ವಲ್ಪ ಎರಡು ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸಕ್ಕರೆ ಬೇಡ ಅನ್ನೋರಿದ್ದರೆ ನೀವು ಆರ್ಗ್ಯಾನಿಕ್ ಬೆಲ್ಲನೂ ಕೂಡ ಯೂಸ್ ಮಾಡ್ಬೋದು. ಹಾಗೆ ಹಾಲನ್ನು ಬಿಸಿಯಾಗಿ ಹಾಕಬಾರ್ದು, ಯಾಕಂದರೆ ಜ್ಯೂಸ್ ಅಂದ ತಕ್ಷಣ ಸ್ವಲ್ಪ ಕೋಲ್ಡಾಗಿರಬೇಕು. ಬೆಳಿಗ್ಗೆ ಕಾಸಿ ಆರಿಸಿದಂಥ ಫ್ರಿಜ್ಜಿನಲ್ಲಿ ಇಟ್ಕೊಂಡಂಥ ಹಾಲನ್ನು ಹಾಕೋತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀವು ನೀರನ್ನು ಮಿಕ್ಸ್ ಮಾಡಬೇಡಿ. ನೀರು ಮಿಕ್ಸ್ ಮಾಡಿದರೆ ಟೇಸ್ಟ್ ಕಡಿಮೆ ಆಗಿಬಿಡುತ್ತೆ. ಎಷ್ಟು ನಿಮ್ಗೆ ಸಾಧ್ಯನೋ ಅಷ್ಟು ಹಾಲನ್ನು ಹಾಕಿ ಮಾಡಿ. ನೋಡಿ, ಎರಡು ಗ್ಲಾಸ್ ಆಗುವಷ್ಟು ನಾನು ಜ್ಯೂಸ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಗಟ್ಟಿಯಾಗಿ ಇರುತ್ತೆ, ಹಾಗೆ ಹೊಟ್ಟೆ ಕೂಡ ತುಂಬುತ್ತೆ ಸ್ನೇಹಿತರೆ, ಆರಾಮಾಗಿ ಇರ್ಬೋದು.
ಎರಡು ಮೂರು ತಾಸಾದರೂ ಹೊಟ್ಟೆ ಹಸಿವಾಗೋದಿಲ್ಲ. ಒಂದು ಒಳ್ಳೆ ಹೆಲ್ತ್ ಡ್ರಿಂಕ್ ಕೊಟ್ಟಿರ್ತೀವಿ ಅಂತ ನಮಗೂ ಕೂಡ ಅಷ್ಟೇ ಸಮಾಧಾನ ಇರುತ್ತೆ. ಹಾಗಾದರೆ ನಾನು ಈ ರೀತಿಯಾಗಿ ಮಾಡಿರುವಂಥ ಆ್ಯಪಲ್ ಜ್ಯೂಸ್ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.